ಸಂಗತವಾಗಿ ಜೋಡಿಸಿ ಪೇಳಿದುತ್ತರದ ಇಂಗೀತ ಒರಿತು ನಡೆವನೇ ಬಲ್ಲವನು. ತತ್ವಜ್ಞಾನಿಗಳ ಅಭಿಪ್ರಾಯ, ಮಹಾತ್ಮರ ಅಭಿಪ್ರಾಯ, ಬಲ್ಲವಂದ್ರೆ ಯಾರಿಗನಬೇಕು ಅಂತಂದ್ರೆ, ಮಹಾತ್ಮರು ಹೇಳಲ್ಪಟ್ಟಂಥ ವಾಕ್ಯದಲ್ಲಿ ಬರತಕ್ಕಂಥ ಇಂಗಿತವನ್ನು ಯಾವ ಪುಣ್ಯಾತ್ಮ ಅರಿತು ಅದನ್ನು ಅಳವಡಿಸಿಕೊಂಡು ಅದರಂತೆ ಯಾವ ಪುಣ್ಯಾತ್ಮ ನಡೆಯುತ್ತಾನೆಯೋ ಅವಾಗೇನಬೇಕು ಅಂದ್ರೆ ಬಲ್ಲವನಬೇಕು ಅಂತ. ಇಂಗಿತ ಅರಿತು ನಡೆವನೇ ಬಲ್ಲವನು. ಇಂಗಿತ ಅಂದ್ರೆ ಮರ್ಮ. ಮಾತು ತಿಳಿಯಬೇಕೋ, ಮಾತಿನ ಮರ್ಮ ತಿಳಿಯಬೇಕೋ, ಮಾತು ಬಲ್ಲ ಮಹಾಜ್ಞಾನಿಗಳ ಕೂಡ ತೊತ್ತಾಗಿ ಬೆನ್ನು ಹತ್ತಲು ಬೇಕು ಅಂತ ತಿಳ್ಕೊಂಡು ಬಹಳ ಸುಂದರವಾಗಿ ಕನ್ನಡ ಕವಿಗಳು ಬರ್ಕೊಂಡು ಬಂದರು. ಮರ್ಮ ತಿಳಿಬೇಕು, ಅದ್ರ ಗುಟ್ಟು ತಿಳಿಬೇಕು ಅಂತಾರೆ. ಗುಟ್ಟು. ಇಲ್ಲಿ ಒಂದು ಪ್ರಶ್ನೆಯನ್ನು ನಾನು ಹೇಳಿ ಆ ಪ್ರಶ್ನೆಗೆ ಒಂದು ಉತ್ತರವನ್ನು ಕೊಡ್ತಾ ಇದ್ದೇನೆ. ಆ ಉತ್ತರದಲ್ಲಿರತಕ್ಕಂಥ ಇಂಗೀತವನ್ನು ಯಾವ ಪುಣ್ಯಾತ್ಮ ಅರಿತು ಅದರಂತೆ ತನ್ನ ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳುತ್ತಾನೆಯೋ, ತನ್ನ ಜೀವನವನ್ನು ದಿವ್ಯ ಜೀವನವನ್ನಾಗಿ ಮಾಡಿಕೊಳ್ಳುತ್ತಾನೆಯೋ ಅವನಿಗೆ ಬಲ್ಲವಾನಬೇಕು ಅಂತ ನಿಜಗುಣ ಶಿವಗಳು ಬಹಳ ಸುಂದರವಾಗಿ ಬರ್ಕೊಂಡು ಬಂದಿದ್ದಾರೆ. ಸೊಮ್ ಒಂದು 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 ವಿಚಾರ ಹೇಳ್ಕೊಂಡು ಮುಂದೆ ಬರ್ತೇನೆ ನಾನು. ಮದುವಾದ ಹೆಣ್ಮಗಳು ಗಂಡ ಮನೆಗೆ ಹೊಂಟ್ಲು. ಕರ್ಯಾಕ ಬಂದಿದ್ರು ಹಿರಿಯರು, ಕರ್ಕೊಂಡು ಗಂಡ ಮನೆಗೆ ಹೊಂಟ್ರು. ಹೋಗೋಕ್ಕಿಂತ ಮೊದಲು ಒಂದು ಐದಾರು ಮನೆ ತಿರುಗಾಡಿ ಉಡಕ್ಕಿ ಹಾಕಿಸ್ಕೊಳ್ಳೋದು ಒಂದು ಪದ್ಧತಿ ಐತಿ ನಮ್ಮ ದೇಶದೊಳಗೆ. ಅರ್ಥಾರ್ಥ ಉಡಕ್ಕಿ ಹಾಕಿಸ್ಕೊಳ್ಳೋದು ಅಂದ್ರೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡ್ಕೊಳ್ಳೋದು ಒಂದು ನಮ್ಮ ಹಿರಿಯರು ಹಾಕಿಕೊಂಡು ಬಂದಿರತಕ್ಕಂಥ ಒಂದು ಅದೊಂದು ಸಂಪ್ರದಾಯ. ಹಿಂದೂ ಮಾಡ್ತಿದ್ರು, ಹಿಂದೂ ಎಲ್ಲ ಹೆಣ್ಮಕ್ಳು ಹಂಗೆ ಮಾಡುತ್ತಾರೆ. ಒಂದು ನಾಲ್ಕೈದು ಮನೆ ತಿರುಗಾಡಿ ಎಲ್ಲ ಮನೆಯಿಂದ ಉಡುಕಿ ಹಾಕಿಸಿಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಬರುವಾಗ ಒಬ್ಬ ಹಿರಿಯ ಹೇಳಿದ, ತಂಗಿ, ಮನುಷ್ಯ ಜನ್ಮ ಭಾಳ ಶ್ರೇಷ್ಠವಾದ ಜನ್ಮವ, ನೀ ಏನು ಮಾಡಬೇಕು ಅಂದ್ರೆ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಎರಡು ಮನೆ ಹೆಸರು ತರಬೇಕುವ ಅಂದ್ರು ಅವ್ರು. ಹುಟ್ಟಿದ ಮನೆಗೆ ಹೆಸರು ಬರಬೇಕು, ಕೊಟ್ಟ ಮನೆ ಹೆಸರು ತರಬೇಕು ಅಂದರು. ಆಗಲ್ರಿಪ್ಪ ಅಂದ್ಲು. ಗಂಡನ ಮನೆಗೆ ಹೋದ್ಲು. ಹೋಗಿ ಅಲ್ಲಿ ಕೆಲವೊಂದಿನ ಇದ್ದು ಮತ್ತೆ ಹೊಳ್ಳಿ ಬರೋದ್ರದ್ದು. ಹೊಳ್ಳಿ ಬರುವಾಗ ಅತ್ತೆ ತುಡುಗಲೆ ಮಾವನ ತುಡುಗಲೆ ಒಂದು ಐದು ಸೇರು ಹೆಸರು ಕಟ್ಟಿಟ್ಟಿದ್ರಂತ ಗಂಟೆ.
ಒಂದು ಐದು ಸೇರಿ ಹೆಸರು ಕಟ್ಟಿಟ್ಟು ಬರುವಾಗ ಅವನು ಚಕಡ್ಯಾಗ ಹಾಕೊಂಡು ತಗೊಂಡು ಬಂದ್ಲು. ಇನ್ನೂ ತನ್ನ ಮನೆಗೆ ಹೋಗೋಕ್ಕಿಂತ ಮೊದಲು ಆ ಹಿರಿಯರ ಮನೆಗೆ ಹೋಗಿ ಆ ಗಂಟು ಅವ್ರ ಮುಂದಿಟ್ಲು. ಇಟ್ಟು ನಮಸ್ಕಾರ ಮಾಡಿದ್ಲು. ತಂಗಿ, ಏನು ತಂದಿವ ಇದನ್ನ? ಯಪ್ಪ, ಹೋಗುವಾಗ ನೀವು ಆಶೀರ್ವಾದ ಮಾಡಿದ್ದಿರ್ಲ, ಗಂಡನ ಮನೆ ಹೆಸರು ತರ್ಬೇಕಂತ ಹೇಳಿದಿರ್ಲ, ಅದಕ್ಕೆ ಅತ್ತೆ ತುಡುಗಿಲೆ, ಮಾವನ ತುಡುಗಿಲೆ, ಗಂಡನ ತುಡುಗಿಲೆ ಒಂದು ಹೆಸರು ತಂದನು, ಯಜ ಗುಗ್ಗುರಿ ಹಾಕೊಂಡು ತಿನ್ನತ್ಲತ್ತವ. ಆ ಹಿರಿಯ ಹೇಳಿದ್ದೇನು, ಹುಟ್ಟಿದ್ದ ಮನೆಗೆ ಕೊಟ್ಟ ಮನೆಗೆ ಕೆಟ್ಟ ಬಗೆಯದೆ ನೀ ಏನು ಮಾಡು ಅಂತಂದ್ರೆ ತಂದೆ ತಾಯಿಗಳ ಹೆಸರ, ಅತ್ತೆ ಮಾವರ ಹೆಸರು ತರಬೇಕು ಅಂತ ಆ ಹಿರಿಯ ಹೇಳಿದ ಇಂಗಿತ ಕರೆ. ಆ ಹೆಣ್ಮಗಳು ಅದನ್ನ ಬಿಟ್ಟರು ಹೆಸರು ಕಟ್ಕೊಂಬಂದ, ಇಂಗಿತ ಗೊತ್ತಾಗಲಿಲ್ಲ. ಹಂಗೆ ಇಲ್ಲಿ ನಿಜಗೊಂಡ್ರು ಮತಿಗೆ ಮಂಗಲವೀವುದಾವುದು, ಇದು ಪ್ರಶ್ನೆ. ಮತಿ ಅಂದ್ರೆ ಬುದ್ಧಿ ಹೇಳ್ಕೊಂಬಂದ್ರೆ ಪೂಜ್ಯರು. ಇಲ್ಲಿ ಪಂಚಭೂತಾತ್ಮಕವಾದ ದೇಹಕ್ಕೂ ಮಂಗಲವನ್ನು ನಿಜಗುಣರು ಕೇಳಲಿಲ್ಲ. ನನ್ನ ದೇಹಕ್ಕೆ ಮಂಗಲ ಆಗಲಿ, ನನ್ನ ಶರೀರಕ್ಕೆ ಮಂಗಲ ಆಗಲಿ ಅಂತ ಕೇಳಲಿಲ್ಲ. ಯಾಕ? ಶರೀರ ಅದು ಎಂದೂ ಮಂಗಲ ಆಗೋದಿಲ್ಲ, ಅದು ಅದು ಎಂದೆಂದೂ ಮಂಗಲ ಆಗೋದಿಲ್ಲ. ಇನ್ನ ಈ ಒಳಗಿರ್ತಕ್ಕಂಥ ಒಂದು ಚೈತನ್ಯ ಅನ್ನುವಂಥದ್ದು ಐತಿ, ಹೌದು. ಆ ಚೈತನ್ಯಕ್ಕೂ ಮಂಗಲ ಕೇಳಲಿಲ್ಲ ಅವರು. ಯಾಕ? ಚೈತನ್ಯ ಅದು ಯಾವಾಗಲೂ ಏನದ ಅಂತಂದ್ರೆ ಅದು ಮಂಗಲ ಸ್ವರೂಪನಾದ, ಅದು ಎಂದೆಂದೂ ಏನಾಗೋದಿಲ್ಲ ಅಂತಂದ್ರೆ ನೀವು ಬಂಗಾರ ಯಾವ ತಿಪ್ಪ್ಯಾಗ ಹೋಗಿದ್ರು ಅದೇನಾಗೋದಿಲ್ಲ ಅಂದ್ರೆ ತನ್ನ ತನ ಕಳ್ಕೋದಿಲ್ಲ. ಅದು ಅದು ಬಂಗಾರ, ಅದು ಬಂಗಾರ ಆಗ ಹೆಂಗಿರ್ತದನೋ ಹಂಗ ಪಂಚಭೂತಾತ್ಮಕವಾದ ಈ ದೇಹದೊಳಗ ಆತ್ಮವಸ್ತು ಅನ್ನುವಂಥದ್ದು ಅದೇನದ ಅಂತ ಕೇಳಿದ್ರೆ ಪರಿಶುದ್ಧವಾಗಿ ಶುದ್ಧವಾಗಿ ನಿರ್ಮಲವಾಗಿರ್ತಕ್ಕಂಥ ಆತ್ಮವಸ್ತು ಅದು ಮಲಿನ ಆಗೋದಿಲ್ಲ, ಅದಕ್ಕೂ ಮಂಗಲ ಕೇಳ್ಕೊಳ್ಳಿಲ್ಲ. ಹಂಗಾರೆ ಯಾವುದಕ್ಕೆ ಮಂಗಲ ಕೇಳ್ಕೊಂಡ್ರು ಅಂದ್ರೆ ಅಂಥ ಪರಿಶುದ್ಧವಾಗಲ್ಪಟ್ಟಂಥ ಚೈತನ್ಯವನ್ನು ಮರೆತು ಅಶುದ್ಧವಾಗಲ್ಪಟ್ಟಂಥ ಜಡವಾಗಲ್ಪಟ್ಟಂಥ ಮಲಮೂತ್ರ ಮಲಮೂತ್ರಾದಿಗಳಿಂದ ಕೂಡ್ಕೊಂಡು ಈ ಗಾತ್ರವನ್ನೇ ನಂಬಿರತಕ್ಕಂಥ ಬುದ್ಧಿಗೆ ಏನಾಗ್ಯದಂತಾರೆ ಕಾಮಕ್ರೋಧಾದಿಗಳಿಂದ ಏನಾಗ್ಯದ ಅಂದ್ರೆ ಬುದ್ಧಿ ಅನ್ನುವಂಥದ್ದು ಕಲುಷಿತ ಆಗಿದೆ. ಈ ಕಲುಷಿತವಾದ ಬುದ್ಧಿಗೆ ಹೇ ಪರಮಾತ್ಮ ಏನು ಮಾಡುವಂತಂದ್ರೆ ನನಗೆ ಮಂಗಲವನ್ನು ಉಂಟು ಮಾಡುವಂತ ತಿಳ್ಕೊಂಡು ಮತಿಗೆ ಮಂಗಲ, ಇಂಥ ಮತಿಗೆ ಮಂಗಲವನ್ನು ಉಂಟು ಮಾಡುವುದು ಜಗತ್ತಿನೊಳಗೆ ಯಾವುದಾದರೂ ಒಂದಿತ್ತು ಅಂತಂದ್ರೆ ಅದು ಉತ್ತಮ ಸಂಘ, ಅದು ಉತ್ತಮರ ಸಂಘ. ಉತ್ತಮರ ಸಂಘದಿಂದ ಆ ಬುದ್ಧಿಗೆ ಮಂಗಲ ಆದೀತೆ ವಿನಃ ಅದನ್ನು ಬಿಟ್ಟು ಯಾವ ಮಾರ್ಕೆಟ್ದೊಳಗೂ, ಯಾವ ಅರಣ್ಯದೊಳಗೂ, ಯಾವ ಗುಹೆಯೊಳಗೂ ಎಲ್ಲಿ ಹೋಗಿ ಕುಂತು ಏನು ಮಾಡಿದರೂ ಆ ಬುದ್ಧಿಗೆ ಏನಾಗುವುದಿಲ್ಲ ಅಂದ್ರೆ ಮಂಗಲ ಆಗುವುದಿಲ್ಲ. ಅದಕ್ಕೆ ನಿಜಗುಣರು ಪ್ರಾರ್ಥನಾ ಮಾಡಿದರು, ಮಂಗಲಾತ್ಮಕ ನಿಮ್ಮ ಸಂಘದಿಂದ ಎನ್ನ ಕರಣಗಳ ಮರವೇ ಮುಸುಕದು ಆ ರವಿಯ ತುರಗಂಗಳಿಗೆ ತಿಮಿರ ಭಯವೆಂತು ಅಂತ ಬಹಳ ಸುಂದರವಾಗಿ ದೃಷ್ಟಾಂತವನ್ನು ಕೊಟ್ಟರು. ಸೂರ್ಯನ ರಥಕ್ಕೆ ಹುಡಿದ ಕುದುರೆಗಳು ಏಳದಾವು. ಆ ಸೂರ್ಯನ ಸಾರಥಿ ಯಾರು ಅಂದ್ರೆ ಹೆಳವನಾಗಲ್ಪಟ್ಟಂತ ಅರುಣದಾನ. ಸೂರ್ಯನ ರಥಕ್ಕೆ ಹೂಡಿದ ಕುದುರೆಗಳಿಗೆ ಕತ್ತಲ ಭೇಟಿ ಆಗ್ಲಿಲ್ಲಂತ. ಹೊತ್ತು ಏರಿದ ಪೀಠಿಗೆ ಈ ಕಡೆ ನೋಡ್ತೀವ ನಾವು, ಹಾಗೂ ಬೆಳಕ ಇರ್ತೈತೆ ಅವಕ್ಕ. ಹೊತ್ತು ಮುಳುಗಿತು ಅಂದ್ರೆ ಮತ್ತೆ ಮುಂದಿನ ಮುಂದಿನ ಜಗತ್ತಿಗೆ ಬೆಳಗಬೇಕಲ್ಲ ಸೂರ್ಯ, ಅಲ್ಲಿಯೂ ಅವಕ್ಕೆ ಕತ್ತಲೆ ಇಲ್ಲ. ಸೂರ್ಯನ ಕುದುರೆಗಳಿಗೆ ಹೂಡಿರ್ತಕ್ಕಂಥ ರಥಕ್ಕೆ ಹೂಡಿರ್ತಕ್ಕಂಥ ಕುದುರೆಗಳಿಗೆ ಹೆಂಗ ಕತ್ತಲೆ ಇಲ್ಲೋ ಹಂಗ ಮಂಗಲ ಸ್ವರೂಪನಾಗಲ್ಪಟ್ಟಂತ ಸದ್ಗುರುನಾಥನ ಮಹಾತ್ಮರ ಸತ್ಪುರುಷರ ಸಂಘದೊಳಗೆ ಯಾವ ಪುಣ್ಯಾತ್ಮ ಇರ್ತಾನೋ ಅವ ಸೂರ್ಯನ ಸೂರ್ಯನ ರಥಕ್ಕೆ ಹೂಡಿದ ಕುದುರೆ ಇದ್ದಂಗೆ ಕುದುರೆ. ಹೌದು, ಆ ಕುದುರೆಗೆ ಕತ್ತಲೆ ಭಯ ಹಂಗಿಲ್ಲೋ ಹಂಗ ಯಾರು ಉತ್ತಮರ ಸಂಘದೊಳಗಿರ್ತಾರೋ ಅವರ ಕರಣಗಳಂತ ಏನದಾರ ಇವು ಮನ ಬುದ್ಧಿ ಚಿತ್ತ ಆಗಲಿ, ಈ ಕರಣಗಳಿಗೇನಿಲ್ಲ ಅಂತಂದ್ರೆ ತಿಮಿರ ಅಂದ್ರೆ ಕತ್ತಲೆ. ಆ ಕತ್ತಲೆ ಭಯ ಹೆಂಗ ಕುದುರೆಗಳಿಗಿಲ್ಲೋ ಹಂಗ ಸತ್ಪುರುಷರ ಸಂಘದೊಳಗೆ ನೀ ಬಂದಿ ಅಂದ್ರೆ ನಿನಗೇನಿಲ್ಲ ಅಂತಂದ್ರೆ ಆ ಕತ್ತಲೆಯ ಭಯ ಅನ್ನುವಂಥದ್ದೆಲ್ಲ ಅದೇನಾಗ್ತದೆ ಅಂದ್ರೆ ನಿನ್ನ ಮತಿಗೆ ಅನ್ನುವಂಥದ್ದು ಮಂಗಲ ಆಗ್ತದೆ. ಒಬ್ಬ ದೊಡ್ಡ ಶ್ರೀಮಂತ ಮದುವೆ ಮದುವೆ ಹುಡ್ಕೊಂಡಿದ್ದಂತ ದೊಡ್ಡ ಮದುವೆ, ಸಾವಿರಾರು ಲಕ್ಷಾಂತರ ಜನ ಬಂದುಬಿಟ್ಟಿತ್ತು ಮದುವೆಗೆ. ಅಲ್ಲಲ್ಲೇ ಅಲ್ಲೇ ಅಲ್ಲಲ್ಲೇ ಮಂದಿ ಇಳಿಸಿದ್ರು. ಯಾರೋ ಬಂದು ಹೇಳಿದರು ಸಾವ್ಕಾರ, ಸಾವ್ಕಾರ ಅಲ್ಲಿ ಮಂದಿ ಭಾಳ ಕುಂತತ್ರಿ, ಅಲ್ಲಿ ಕತ್ಲೈತ್ರಿ, ಅಲ್ಲಿ ಮಂದಿ ಭಾಳ ಕುಂತತ್ರಿ, ಅಲ್ಲಿ ಕತ್ಲೈತಿ ಅಂತ ರಾಜ ಅಂದ ಒಂದು ನೂರು ಗ್ಯಾಸ್ ತರಿಸಿದ. ಒಂದು ನೂರು ಗ್ಯಾಸ್ ತರಿಸಿ ಎಲ್ಲರೂ ತಲೆ ಮ್ಯಾಗ ಒಂದೊಂದು ಗ್ಯಾಸ್ ಇಟ್ಟ. ಎಲ್ಲರೂ ತಲೆ ಮ್ಯಾಗ ಒಂದೊಂದು ಗ್ಯಾಸ್ ಇಟ್ಟು ಎಲ್ಲಿ ಕತ್ತಲೈತಿ ಅಲ್ಲಿ ಹೋಗಿ ನೀವು ಹಿಡ್ಕೊಂಡು ನಿಂದಿರುವ ಗ್ಯಾಸ್ ಅಂತ ಕಳಿಸಿದ. ತಲೆ ಮ್ಯಾಗ ಗ್ಯಾಸ್ ಹಿಡ್ಕೊಂಡು ಅವರ ಕತ್ತಲ ಹುಡ್ಕೊಂಡು ಹೋಗಾರ, ಕತ್ತಲ ಸಿಗ್ತೈತಿ? ಮೊದಲು ಕತ್ತಲ ಕಾಣ್ತಿತ್ತು, ಹೋಗಿ ಅಲ್ಲಿ ನಿಂತು ಬಿಡಿಗೆ ಅಲ್ಲಿ ಕತ್ತಲ ಇರೋಂಗಿಲ್ಲ, ಯಾಕ ತಲೆ ಮ್ಯಾಗ ಗ್ಯಾಸ್ ಐತಿ. ಹಂಗ ಹೆಂಗೋ ಹಂಗ ತಲೆ ಮ್ಯಾಗ ಗ್ಯಾಸ್ ಹೊತ್ತುಕೊಂಡವರಿಗೆ ಹೆಂಗ ಕತ್ತಲೆಯ ದರ್ಶನ ಆಗೋದಿಲ್ಲೋ, ತಲೆಯಲ್ಲಿ ಜ್ಞಾನ ಪ್ರಕಾಶವನ್ನು ಮಾಡಿಕೊಂಡಿರ್ತಕ್ಕಂಥ ಸತ್ಪುರುಷರ ಸಂಘದೊಳಗೆ ನೀ ಇದ್ದಿ ಅಂತಂದ್ರೆ ನಿನಗೇನಾಗೋದಿಲ್ಲ ಅಂದ್ರೆ ಯಾವಾಗೂ ನಿನ್ನ ಬುದ್ಧಿ ಅಮಂಗಲ ಆಗೋದಿಲ್ಲ, ನಿನ್ನ ಬುದ್ಧಿಗೆ ಮಂಗಲ ಅನ್ನುವಂಥದ್ದಾಗ್ತದೆ. ಇನ್ನೊಂದು ದೃಷ್ಟಾಂತ ಬರೆದ್ರು ನಿಜಗೊಂಡ್ರು. ಏನು ಬರೆದ್ರು ಏನು ಬರೆದ್ರು ಅಂತ ಕೇಳಿದರೆ, ಬೆಲ್ಲಮಂ ಕೂಡಿ ಬೆಲ್ಲಮಂ ಕೂಡಿ ಬೇವಿಲ್ಲ ವಿನಿದ ಪಂದದಲ್ಲಿ ನಿನ್ನೊಲುಮೆ ಬೆರೆದೆನ್ನ ಮತಿಮರವೇ ಇಲ್ಲದಾಯಿತ್ತು ಸುಖರೂಪೆ ಅಂತ ಅನುಭವ ಸಾರದಲ್ಲಿ ಬಹಳ ಸುಂದರವಾಗಿ ಇದೊಂದು ದೃಷ್ಟಾಂತವನ್ನು ಕೊಟ್ಟರು. ವರ್ಷಕ್ಕೊಮ್ಮೆ ನಾವು ಹೊಸ ವರ್ಷ ಅಂತೆಲ್ಲರೂ ಯುಗಾದಿ ಹಬ್ಬ, ಯುಗಾದಿ ಪಾಡ್ಯ ಆಚರಣೆ ಮಾಡ್ತೀವಿ. ಆವತ್ತೊಂದು ಕೆಲಸ ಮಾಡ್ತಾರೆ ನಮ್ಮ ಹಿರಿಯರು. ದೇವಸ್ಥಾನದಾಗ ಏನು ಮಾಡ್ತಾರೋ ಅಂತಂದ್ರೆ ಬೇವಿನ ಸೊಪ್ಪು ತರ್ತಾರು, ಕೊಬ್ಬರಿ ಬೆಲ್ಲ ಕೂಡಿಸಿ ಬೇವು ಬೆಲ್ಲ ಅಂತ ತಯಾರು ಮಾಡ್ತಾರೆ. ಬೇವು ಬೆಲ್ಲ, ಹೌದಲ್ರಿ? ಈ ಉದಾಹರಣೆಯನ್ನು ನಿಜಗುಣರು ನಮಗೆ ಕೊಟ್ಟರು. ಏನು, ಬೆಲ್ಲವನ್ನು ಕೂಡಿರ್ತಕ್ಕಂಥ ಬೇವು ತನ್ನ ಕಹಿತನವನ್ನು ಕಳ್ಕೊಂಡು ಅದು ಬೆಲ್ಲದ ಸಂಘ ಮಾಡಿ ಸಿಹಿಯಾಗಿ ಎಲ್ಲರೂ ಸ್ವೀಕಾರ ಮಾಡಕ್ಕೆ ಹೆಂಗ ಯೋಗ್ಯ ಆಗ್ತದನೋ ಹಂಗ ಕಹಿ ಕಹಿ ಗುಣಗಳಿಂದ ಕೂಡಿಕೊಂಡಿರ್ತಕ್ಕಂಥ ಜೀವ ಸಿಹಿ ಗುಣಗಳಿಂದ ಕೂಡಿಕೊಂಡಿರ್ತಕ್ಕಂಥ ಉತ್ತಮರ ಸಂಘವನ್ನು ಮಾಡಿದ ಅಂತಂದ್ರೆ ಅವ ತನ್ನ ಕಹಿತನವನ್ನು ಕಳ್ಕೊಂಡು ತನ್ನ ಜೀವತನವನ್ನು ಕಳ್ಕೊಂಡು ಅವ ಏನಾಗ್ತಾನ ಅಂದ್ರೆ ಉತ್ತಮ ಆಗುವಂಥವನಾಗತ್ತನಪ್ಪ, ಮತ್ತಿಗೆ ಮಂಗಲ ಆಗ್ತದ ಅಂತ ಈ ಉದಾಹರಣೆಯನ್ನು ಕೊಟ್ಟರು. ಬಹಳ ಸುಂದರ ಮಾತು. ಉತ್ತಮ ಉತ್ತಮ ಅಂದ್ರೆ ಯಾರಿಗೆ ಅನ್ಬೇಕು ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಬರ್ಕೊಂಡು ಬಂದ್ರು ಮಹಾತ್ಮರು. ಏನು ಬರೆದ್ರು ಅಂತಂದ್ರೆ, ನಿತ್ಯ ತತ್ವದ ವಿಚಾರದೊಳಗಿರುವವನು ಉತ್ತಮನು. ಉತ್ತಮ ಪುರುಷನಿಗೆ ಬಹಳ ಸುಂದರವಾದ ಒಂದು ಲಕ್ಷಣ ಮಾಡ್ಕೊಂಡ್ಬಿಡ್ತಾರೆ ಮಹಾಲಿಂಗರಂಗರು ಕೈಯಲ್ಲ ನವನೀತದಲ್ಲಿ. ಯಾರು ಉತ್ತಮ ಅಂತಂದ್ರೆ ನಿತ್ಯ ತತ್ವದ ವಿಚಾರದೊಳಗಿರುವವನು ಉತ್ತಮನು. ತತ್ವ ಅಂದ್ರೆ ಪರಬ್ರಹ್ಮ ವಸ್ತು. ಸದಾವಕಾಲದಲ್ಲಿ ಆ ಪರಬ್ರಹ್ಮದ ಚಿಂತನದಲ್ಲಿ ಯಾವ ಪುಣ್ಯಾತ್ಮನ ಮತಿ ನೆಲೆಸೈತೋ ಅವಾಗೇನಬೇಕು ಅಂದ್ರೆ ಉತ್ತಮ ಉತ್ತಮ ಅನ್ನಬೇಕು. ಅಂಥವರ ಸಂಘವನ್ನು ನೀ ಮಾಡಿದಿ ಅಂತಂದ್ರೆ ಬೇವಿನ ಗಿಡದ ಕೆಳಗೆ ಹೋಗಿ ನೀ ಕುಂತಿ ಅಂದ್ರೆ ತಂಪು ಹೆಂಗ ನಿನಗೆ ಅನುಭವಕ್ಕೆ ಬರ್ತೈತೋ ಅಂತ ಮತಿಗೆ ಮಂಗಲವನ್ನು ಉಂಟು ಮಾಡಿಕೊಂಡಿರ್ತಕ್ಕಂಥ ಮಹಾತ್ಮನ ಸಂಘದೊಳಗೆ ನೀ ಹೋಗಿ ಕುಂತಿ ಅಂತಂದ್ರೆ ನಿನ್ನ ಮತಿಗೆ ಸಹಜವಾಗಿ ಮಂಗಲ ಆಗ್ತದ. ಅದಕ್ಕೆ ಮತಿಗೆ ಮಂಗಲವಿರುವುದಾವುದು ಉತ್ತಮ ಸಂಘ ಅಂತ ಬರ್ಕೊಂಡು ಮುಂದುವರೆದೊಂದು ಮಾತು ಬರ್ತಾರೆ ಮಹಾತ್ಮ ಭರ್ತೃಹರಿ ತನ್ನ ನೀತಿ ಶತಕದಲ್ಲಿ ಹೇಳ್ತಾನ್ರಿ ಬಹಳ ಸುಂದರವಾಗಿ. ಯಾರಿಗೆ ಉತ್ತಮ ಅನ್ನಬೇಕು ಅಂತಂದ್ರೆ ತೊರೆದಾತ್ಮ ಹಿತಂ ಅನ್ಯ ಹಿತವಂ ಬಯಸುವಾತನೇ ಉತ್ತಮನು ನೋಡ. ತನ್ನ ಸುಖವನ್ನು ಕೆಡಿಸಿಕೊಂಡು ಇನ್ನೊಬ್ಬರಿಗೆ ಯಾವ ಪುಣ್ಯಾತ್ಮ ಹಿತವನ್ನುಂಟು ಮಾಡುತ್ತಾನೆಯೋ ಅವಾಗ ಉತ್ತಮನ ಬೇಕು. ಮೇಣಬತ್ತಿ ತನ್ನ ಮೈಯೆಲ್ಲ ಸುಟ್ಟುಕೊಂಡು ಪ್ರಕಾಶವನ್ನು ಕೊಡ್ತದೆ. ಒಂದು ಊದಿನ ಕಡ್ಡಿ, ಒಂದು ಊದುಬತ್ತಿ ನಾವು ದೇವರ ಮುಂದೆ ಹಚ್ಚಿ ಬೆಳಗುತ್ತೀವು, ತನ್ನ ಮೈ ಸುಟ್ಟುಕೊಳ್ತದೆ, ನಮಗೆ ಸುಗಂಧವನ್ನು, ಒಂದು ಶುದ್ಧ ಶುದ್ಧವಾದ ವಾಸನೆಯನ್ನು ನಮಗೆ ಕೊಡ್ತದೆ. ಹೆಂಗೋ ಹಂಗ ಸತ್ಪುರುಷ ಜಗತ್ತಿನ ಜೀವಿಗಳ ಕಲ್ಯಾಣಕ್ಕಾಗಿ ತನ್ನ ಸುಖದ ಕಡೆ ಎಳ್ಳ ಕಾಳಷ್ಟು ಲಕ್ಷ್ಯವನ್ನು ಕೊಡಲಾರದೆ ಹೆಂಗ ಸಿದ್ಧ ಶಿವಯೋಗಿ ಅಪ್ಪಾಜಿಯವರು ಎಷ್ಟೇ ಕಷ್ಟಗಳಿದ್ರು ತೊಂದರೆಗಳಿದ್ರು ಅದನ್ನೆಲ್ಲ ಬಿಟ್ಟು ಐದು ದಿನಗಳ ಪರ್ಯಂತರವಾಗಿ ಈ ಮಂಟೂರು ಗ್ರಾಮಕ್ಕೆ ಬಂದು ಏನು ಮಾಡ್ತಾರೋ ಅಂತಂದ್ರೆ ನಮ್ಮೆಲ್ಲರ ಉದ್ಧಾರಕ್ಕಾಗಿ ಪ್ರಯತ್ನ ಮಾಡ್ತಾರಲ್ಲ, ಇದಕ್ಕೇನಂತಾರು ಅಂದ್ರೆ ಇವರಿಗೆ ಉತ್ತಮರು ಉತ್ತಮರು ಅಂತ ಕರೆದ್ರು. ತೊರೆದಾತ್ಮಹಿತಂ ಅನ್ಯ ಹಿತವಂ ಬಯಸುವಾತನೇ ಉತ್ತಮನು ನೋಡ. ಇನ್ನು ಮಧ್ಯಮ ಯಾರಿಗನಬೇಕು ಅಂದ್ರೆ ಭರ್ತೃಹರಿ ಮಹಾತ್ಮ ನಾಲ್ಕು ವರ್ಗ ಮಾಡಿದಾನೆ ಈ ಮಾನವ ಮನುಷ್ಯ ವರ್ಗದಲ್ಲಿ. ಮಧ್ಯಮ ಯಾರಿಗನಬೇಕು ಅಂತಂದ್ರೆ ತನ್ನ ಸುಖವನ್ನು ಕೆಡಿಸಿಕೊಳ್ಳಲಾರದ ಇನ್ನೊಬ್ಬರಿಗೂ ಸುಖವನ್ನೇನು ಉಂಟು ಮಾಡ್ತಾನಲ್ಲ ಇವಾಗ ಮಧ್ಯಮ ಮಾಡಬೇಕು. ತನ್ನ ಸುಖನೂ ಕೆಡಿಸಿಕೊಂಡಿಲ್ಲ, ಇನ್ನೊಬ್ಬರಿಗೆ ದುಃಖವನ್ನು ಕೊಟ್ಟಿಲ್ಲ, ಇನ್ನೊಬ್ಬರ ಸುಖಕ್ಕೆ ಸಹಕಾರಿಯಾಗಿದಲ್ಲ, ಇವಾಗ ಮಧ್ಯಮ ಮಾಡಬೇಕು. ಇನ್ನು ಕನಿಷ್ಠ ಯಾರಿಗನಬೇಕು ಅಂದ್ರೆ ತನ್ನ ಸುಖಕ್ಕಾಗಿ ಇನ್ನೊಬ್ರು ಏನು ಹಾಳಾಗಿ ಹೋಗೋರು ಯಾಕೆ, ಇನ್ನೊಬ್ರಿಗೆ ಏನಾರು ಯಾಕಾಗೋತ್ತೆ ಯಾಕೆ, ಅವ್ರನ್ನ ಸೆದೆ ಬಡಿದು ಏನೇನೋ ಮಾಡಿ ತಾ ಸುಖ ಹೊಂದವ ಇವಾಗೇನಂತಾರೋ ಅಂದ್ರೆ ಕನಿಷ್ಠ ಕನಿಷ್ಠ ಅಂತ ಶಾಸ್ತ್ರ ಕರ್ಕೊಂಡು. ಅದ್ರ ಮುಂದೆ ಇನ್ನೊಬ್ಬದಾನಂತ ಅವಾಗೇನಂದ್ರು ಅಂದ್ರೆ ಶಾಸ್ತ್ರದಲ್ಲಿ ಅಧಮ ಅಧಮ ಅಂತ ಕರೆದ್ರು. ಅವ ತನ್ನ ಸುಖ ಕೆಡಿಸಿಕೊಂಡು ಇನ್ನೊಬ್ರಿಗೆ ದುಃಖ ಕೊಡ್ತಾನಂತ. ತಾನು ಸುಖವಾಗಿರುವಂಗಿಲ್ಲ, ತನ್ನ ಸುಖ ಕೆಡಿಸಿಕೊಂಡು ಏನು ಮಾಡ್ತಾನು ಅಂದ್ರೆ ಅವ ಇನ್ನೊಬ್ರಿಗೆ ಏನು ಮಾಡವ ಅಂದ್ರೆ ದುಃಖ ಕೊಡವ. ಒಂದು ಊರಾಗ ಒಬ್ಬ ಪೆಟ್ರೋಲ್ ಡಬ್ಬಿ ತಗೊಂಡು ತಲೆ ಮೇಲೆ ಸುರ್ಕೊಳಕತ್ತಿದ್ದ. ಪೆಟ್ರೋಲ್ ಡಬ್ಬಿ ತಗೊಂಡು ತಲೆ ಮೇಲೆ ಸುರ್ಕೊಳಕತ್ತಿದ್ದ. ಆ ಕಡೆ ಆ ಕಡೆ ಮಂದಿ ನಾಲ್ಕಾರು ಮಂದಿ ಬಂದರು. ಏ ತಮ್ಮ ಯಾಕೋ ಪೆಟ್ರೋಲ್ ಯಾಕೆ ಸುರ್ಕೊಳಕತ್ತಿದ್ಯೋ ಅಂದ. ನಾವು ಉರಿ ಹಚ್ಕೋತನು ಅಂದ. ಉರಿ ಹಚ್ಕೋತಿ ಯಾಕೋ ಅಂದ್ರೆ ಅವ್ರು ಯಾಕೆ ಉರಿ ಹಚ್ಕೋತೀವೋ ಅಂದರು. ನಾ ಉರಿ ಹಚ್ಕೊಂಡೆ ಅಂತಂದ್ರೆ ನನ್ನ ಉರಿ ಆರ್ಸಾಕ ಅವರು ಆ ಕಡೆ ಈ ಕಡೆ ಬರ್ತಾರಲ್ಲ, ಅವ್ರನ್ನ ಆ ಕಡೆ ಮಂದಿ ತೆಕ್ಕ್ಯಾದ ಅವ್ರನ್ನೂ ಕೊಲ್ತನು ನಾನು ಸಾಯ್ತನು ಅಂದಂತ. ಅಂದ್ರೆ ತನ್ನ ಸುಖ ಕೆಡಿಸ್ಕೊಂಡು ಇನ್ನೊಬ್ಬರನ್ನ ಹಾಳುಗೆಡುವಂಥ ಮಂದಿ ಜಗತ್ತಿನಾಗ ಅದಾರ ಅಂತೀರಿ ಇಲ್ಲ ಅಂತೀರಿ ನೀವು? ನಿಮ್ಮ ಕಣ್ಣಿಗೆ ಕಂಡದಾರ ಇಲ್ಲೋ? ಇವರಿಗೆ ಅಧಮ ಅಧಮರು ಅಂತ ಶಾಸ್ತ್ರ ಕರ್ಕೊಂಡ್ಬಂದರು. ಇಲ್ಲಿ ಉತ್ತಮರ ಸಂಘವನ್ನ ಮಾಡಬೇಕು ಅಂತಂದ್ರೆ ತೊರೆದ ತೊರೆದಾತ್ಮಹಿತಂ ಅನ್ಯ ಹಿತವಂ ಬಯಸುವಾತನೇ ಉತ್ತಮನು ನೋಡು ಅಂತ ಶಾಸ್ತ್ರದಲ್ಲಿ ಬರ್ಕೊಂಡು ಬಂದಿದ್ದಾರೆ. ಇಂಥ ಉತ್ತಮರ ಸಂಘವನ್ನು ಮಾಡಪ್ಪ, ಉತ್ತಮರ ಸಂಘವನ್ನು ಮಾಡು. ಶಾಸ್ತ್ರದಲ್ಲಿ ಎರಡು ರೀತಿ ವರ್ಗವನ್ನು ಮಹಾತ್ಮರು ಮಾಡಿದರು ಸರ್ವಜ್ಞ ಮಹಾಕವಿಗಳು. ಒಬ್ಬರು ಸಜ್ಜನರು. ನಮ್ಮ ಭಾರತ ದೇಶದಲ್ಲಿ ಇವತ್ತು ನೂರ ಮೂವತ್ತೈದರಿಂದ ನಲವತ್ತು ಕೋಟಿ ಜನಸಂಖ್ಯೆ ಐತೆ ಅಂದರೂ ಕೂಡ ಅವರು ಎರಡು ಭಾಗ ಮಾಡಿದರು. ಯಾರು ಅಂತಂದರೆ ಸಜ್ಜನರು, ದುರ್ಜನರು ಅಂತ.
ದುರ್ಜನರು ಈ ಭೂಮಿ ಮ್ಯಾಗ ಹೆಂಗದಾರು, ಸಜ್ಜನರು ಈ ಭೂಮಿ ಮ್ಯಾಗ ಹೆಂಗದಾರು ಅಂತ ಕೇಳಿದರೆ ಬಹಳ ಸುಂದರವಾಗಿ ಸರ್ವಜ್ಞ ಮಹಾಕವಿ ತನ್ನ ಸಾಹಿತ್ಯದಲ್ಲಿ ಬರೀತಾನೆ. ಹಣ್ಣುಗಳೊಳು ಹಣ್ಣು, ಡೊಂಕು ಬಾಳೆಯ ಹಣ್ಣು, ಡೊಂಕುಂಟು ಆದರೆ ಒಳಗೆ ಸಿಹಿಯುಂಟು. ಹೀಗೆ ಸಜ್ಜನರ ಸಂಘ ಸರ್ವಜ್ಞ. ಬಹಳ ಸುಂದರವಾದ ಉದಾಹರಣೆಯನ್ನು ಕೊಟ್ಟು, ಬಾಳೆಹಣ್ಣ ನಾವು ನೋಡಿದೆವು, ನೀವು ನೋಡಿದೆವು, ಎಲ್ಲರೂ ನೋಡಿದೆವು, ಎಲ್ಲರೂ ತಿಂದೆವು. ಹಣ್ಣು ನೆಟ್ಟಗಿರುವುದಿಲ್ಲ, ಡೊಂಕ ಇರ್ತದೆ. ಡೊಂಕ್ ಇರ್ತೈತಿ, ಆದರೂ ಅದರ ಸಿಪ್ಪಿ ಕಪ್ಪಾಗಿರ್ತೈತಿ. ಸಿಪ್ಪಿ ಕಪ್ಪಾಗೈತೆ ಅಂದರೂ ಕೂಡ ಕಣ್ಣಿಗೆ ನೋಡಾಕ ಚಂದ ಕಾಣೋದಿಲ್ಲ ಅಂದರೂ ಕೂಡ ಆ ಹಣ್ಣು ತಗೊಂಡು ತಿಂದೀವು ಅಂದ್ರೆ ಉತ್ತಮವಾದ ಉತ್ತತ್ತಿ ತಿಂದಂಗೆ ಆಗ್ತದ, ಖಜೂರಿ ತಿಂದಂಗೆ ಆಗ್ತದ, ಇಷ್ಟು ಸಿಹಿ ಇರ್ತದ ಬಾಳೆಹಣ್ಣ. ಹಿಂಗೆ ಸಜ್ಜನರು ಹೊರಗೆ ನೋಡಾಕ ಅವರ ಮಠ ಚಂದ ಇರ್ಲಾಕಿಲ್ಲ, ಅವ್ರ ಮನಿ ಚಂದ ಇರ್ಲಾಕಿಲ್ಲ, ಉಟ್ಕೊ ಉಟ್ಕೊಳಕ ಅವ್ರಿಗೆ ಬಟ್ಟೆ ಚಂದ ಇರಾಕಿಲ್ಲ, ಅವ್ರಿಗೆ ಕೈಯಾಗ ಕಾಸು ಇರಾಕಿಲ್ಲ, ಇದೆಲ್ಲ ಇರಾಕಿಲ್ಲ. ಕರೆ ಒಳಗಿನ ಸಂಪತ್ತು ಅವ್ರದ್ದು ಭಾಳ ದೊಡ್ಡದಿರ್ತೈತೆ. ಅವ್ರು ಒಳಗಿನ ಸಂಪತ್ತುಗಳು ಏನದಾವು ಅಂತಂದ್ರೆ ವಿವೇಕಾದಿ ಸ ಇವು ಇವು ಸಾಧನಗಳು, ಶಮಧವಾದಿ ಸಟ್ ಸಂಪತ್ತು ಅನ್ನತಕ್ಕಂಥ ಇವೆಲ್ಲ ಸಂಪತ್ತನ್ನು ಒಳಗೆ ಕುಂಚಿಕೊಂಡು ಪಕ್ವವಾದ ಹೃದಯದಿಂದ ಕೂಡಿಕೊಂಡು ಭಗವಂತನನ್ನು ತಮ್ಮ ಮನದಲ್ಲಿ ಸ್ಥಾಪಿಸಿಕೊಂಡಿರ್ತಕ್ಕಂಥ ಪುಣ್ಯಾತ್ಮರು ಹಿಂಗೇನಿರ್ತಾರೋ ಅಂತಂದರೆ ಸಜ್ಜನರಿರ್ತಾರಂತೆ. ದುರ್ಜನರು ಹೆಂಗಿರ್ತಾರೋ ಅಂತಂದರೆ ಹಣ್ಣುಗಳೊಳು ಹಣ್ಣು, ಕೆಂಪು ಇಪ್ಪಿಯ ಹಣ್ಣು, ಕೆಂಪುಂಟು ಒಳಗೆ ಕಹಿಯುಂಟು. ಹೀಗೆ ದುರ್ಜನರ ಸಂಘ ಸರ್ವಜ್ಞ. ನೋಡಾಕೊಂದು ಬೇಲಿ ಮ್ಯಾಗ ಒಂದು ಇಪ್ಪಿ ಕಂಟೆ ಅಂತ ಇರ್ತದೆ, ಕೆಪಾಗ ಹಣ್ಣು ನೋಡಿದ್ರೆ ಅವ್ನು ಹರ್ಕೊಂಡು ತಿನ್ಬೇಕಂತ ಆಗ್ತದೆ. ಅದು ತೊಗೊಂಡು ತಿನ್ನಕ್ಕೆ ಹೋದ್ರೆ ಒಳಗೆಲ್ಲ ಕೈನ ಇರ್ತದೆ. ದುರ್ಜನರು ಅಗದಿ ಟಿಪ್ ಟಾಪ್ ಆಗಿ ಕಮ್ಮನು ಯಾರೋ ಬಾಡಿಗೆ ಅಂಗಿ ತಂದು ಏನೋ ಈ ಡೂಪ್ಲಿಕೇಟ್ ಉಂಗುರ ಗಡಿಯಾಳ ಹಾಕ್ಕೊಂಡು ಏನೋ ಮಾಡ್ಕೊಂಡು ಏನೋ ಮಾಡ್ಕೊಂಡು ಒಳಗೆ ನೋಡಾಕ ಚಂದ ಕಾಣ್ತಾರೆ. ಕರೆ ಅವ್ರ ಸಂಗ ನೀ ಮಾಡಿದಿ ಅಂತಂದರೆ ಕೊನೆಗೆ ನೀನು ಏನಾಗ್ತೀನಿ, ನರಕಕ್ಕೆ ಹೋಗುವಂಥ ಪ್ರಸಂಗ ಬರ್ತದಪ್ಪ. ಎಲ್ಲ ದೃಷ್ಟಿಕೋನ ಇಟ್ಟುಕೊಂಡು ನಿಜಗುಣ ಶಿವಯೋಗಿಗಳು ಮತಿಗೆ ಮಂಗಲವೀವುದಾವುದು ಉತ್ತಮರ ಸಂಘ ಅಂತ ಹೇಳಿದ್ದಾರೆ. ಅಂಥ ಉತ್ತಮರ ಸಂಘವನ್ನು ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ನಾಲ್ಕು ವಾಕ್ಯಗಳನ್ನು ಸದ್ಗುರುದೇವನ ಚರಣಕ್ಕೂ ತಮ್ಮೆಲ್ಲರ ಕರಣಕ್ಕೂ ಅರ್ಪಿಸಿ ಮಂಗಲ.
ಇದು.